ನಮಸ್ತೆ ಸ್ನೇಹಿತರೆ, ಒಂದು ಸುಂದರವಾದ ಕತೆ ಹೇಳ್ತೇನೆ ಕೇಳಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ತುಂಬ ಚೆನ್ನಾಗಿದೆ ಕೇಳಿ ಒಂದು ಸಲ. ರಾಮು ಮತ್ತು ರಾಜು ಎಂಬ ಇಬ್ಬರು ಇಬ್ಬರು ಸ್ನೇಹಿತರು ಇರ್ತಾರಂತ. ಇಬ್ಬರು ಓದಿನೊಳಗೂ ಬಹಳ ಅಂದ್ರೆ ಬಹಳ ಚೆನ್ನಾಗಿ ಓದ್ತಾ ಇರ್ತಾರಂತ, ಮುಂದಿರ್ತಾರೆ. ಇಬ್ಬರು ಏನು ಮಾಡ್ತಾರೆ, ಇಬ್ಬರು ಬಿಸ್ನೆಸ್ ಮಾಡೋಣ ಅಂಥೇಳಿ ಯೋಚನೆ ಮಾಡಿಕೊಂಡು ಇಬ್ಬರು ಬಿಸ್ನೆಸ್ ಲೈನ್ ಒಳಗೆ ಮುಂದುವರಿತಾರಂತ. ರಾಮು ಏನು ಮಾಡ್ತಾನೆ, ತನ್ನ ಕೆಲಸದ ಜೊತೆಗೆ ಜೊತೆ ಇರುವಂತಹ ಎಲ್ಲ ಕೆಲಸಗಾರರ ಜೊತೆಗೆ ತಾನೂ ಕೆಲಸ ಮಾಡ್ಕೊತ ಶ್ರಮ ವಹಿಸ್ಕೊಂಡು ತನ್ನ ಒಂದು ಬಿಸ್ನೆಸ್ಸನ್ನು ತುಂಬ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ತಾನಂತ. ಅವನು ಯಾವತ್ತೂ ಅದರೊಳಗೆ ಸೋಲನ್ನು ಕಾಣಿಸ್ಕೊಳ್ಳೋದಿಲ್ಲ. ರಾಜು ಏನು ಮಾಡ್ತಾನೆ, ತನ್ನ ಬಿಸ್ನೆಸ್ ಒಳಗೆ ಏನು ಮಾಡ್ತಾನೆ, ಕೆಲಸಗಾರನ ನಂಬಿಕೊಂಡು ನೆಗ್ಲೆಕ್ಟ್ ಮಾಡಿಕೊಂಡು ತನ್ನ ಬಿಸ್ನೆಸ್ ಒಳಗೆ ಲಾಸನ್ನು ಅನುಭವಿಸ್ಬಿಡ್ತಾನಂತ. ಆವಾಗ ಏನು ಮಾಡ್ತಾನೆ ರಾಜು, ರಾಮುವಿನ ಮನೆಗೆ ಒಂದಿನ ಬರ್ತಾನಂತ. ರಾಮು ತನ್ನ ಮನೆಯವ್ರನ್ನೆಲ್ಲರನ್ನೂ ಪರಿಚಯ ಮಾಡಿಸ್ತಾನಂತ. ತನ್ನ ಮನೆ, ಆಸ್ತಿ, ಅಂತಸ್ತು ಎಲ್ಲವನ್ನು ಪರಿಚಯ ಮಾಡಿಸಿ, ಅವ್ರ ಮನೆಯೊಳಗೆ ಒಂದು ನಾಯಿ ಕೂಡ ಇರ್ತದಂತ. ಅದು ರಾಮುವಿನ ಒಂದು ಮುದ್ದಾದ ಒಂದು ಒಳ್ಳೆಯ ನಾಯಿ. ಅದನ್ನು ತುಂಬ ಅವನು ಪ್ರೀತಿ ಮಾಡ್ತಿರ್ತಾನಂತ. ರಾಜುವಿಗೆ ರಾಜು ಅವನ ಮನೆ, ಅಂತಸ್ತು, ಆಸ್ತಿ ಎಲ್ಲವನ್ನು ನೋಡಿ ನೀನೇ ಅದೃಷ್ಟವಂತ ಬಿಡಪ್ಪ ಅಂಥೇಳಿ ಹೇಳ್ಕೊತಾನಂತ. ಆದರೂ ಮನಸ್ಸೊಳಗೆ ಅವನಿಗೆ ತುಂಬ ಹೊಟ್ಟೆ ಕಿಚ್ಚಿರ್ತ ಆಗ್ತದಂತ. ಎಷ್ಟು ಮುಂದುವರ್ದಾನಲ್ಲ ಇವನು, ಎಷ್ಟು ಬೆಳೆದಾನಲ್ಲ ಇವನು, ಇವ್ನು ಹೇಗಾದರೂ ಮಾಡಿ ಕೆಳಗಿಳಿಸ್ಲೇಬೇಕು ಅಂಥೇಳಿ ಅವನ ಮನಸ್ಸೊಳಗೆ ಒಂದು ಕೆಟ್ಟ ಭಾವನೆ ಉದ್ಭವ ಆಗ್ತದಂತ. ಆದರೆ ರಾಮು ಏನು ಮಾಡ್ತಾನೆ, ಇಲ್ಲ ನೀನು ಇಲ್ಲೇ ಇರು, ನನ್ನ ಜೊತೆಯಾಗಿರು, ಬಿಸ್ನೆಸ್ ಒಳಗೆ ನಾನು ನಿನಗೆ ಇಂಪ್ರೂವ್ಮೆಂಟ್ ಮಾಡಿ ಮಾಡ್ತೀನಿ, ನಿನ್ನನ್ನು ಮುಂದೆ ಒಬ್ಬ ಒಳ್ಳೆಯ ಬಿಸ್ನೆಸ್ ಮ್ಯಾನನ್ನಾಗಿ ನಾನು ನಿನ್ನ ರೂಪಿಸ್ತೇನೆ, ನೀನು ಇಲ್ಲೇ ಇರು ಅಂಥೇಳಿ ಅವನ ಅವನ ಮನೆಯೊಳಗೆ ಇಟ್ಕೋತಾರಂತ. ಆದ್ರೆ ರಾಜುವಿನ ಮನಸ್ಸೊಳಗೆ ಆ ಥರ ಒಂದು ಭಾವನೆ ಇರೋದಿಲ್ಲ. ಒಂದಿನ ಏನಾಗ್ಬಿಡ್ತದಂತ, ರಾಜು ಏನು ಮಾಡ್ತಾನೆ, ರಾಮುವಿನ ಮನೆಯ ಕಳ್ಳತನವನ್ನು ಮಾಡಲಿಕ್ಕೆ ಅವನು ಉಪಾಯವನ್ನು ಮಾಡ್ತಾನಂತ. ಅವತ್ತು ರಾತ್ರಿ ಏನಾಗಿರ್ತೈತಿ, ಎಲ್ಲ ತನ್ನ ಗೆಳೆಯ ಮತ್ತು ಅವನ ಫ್ಯಾಮಿಲಿ ಎಲ್ಲ ಏನಾಗ ಮನೆಯೊಳಗೆ ನಿದ್ರೆಗೆ ಜಾರಿಬಿಟ್ಟಿರ್ತಾರೆ, ಎಲ್ಲರೂ ಮಲ್ಕೊಂಡಿರ್ತಾರೆ. ಅವಾಗ ಇವನು ತನ್ನ ಕೆಲಸವನ್ನು ಶುರು ಮಾಡ್ತಾನೆ. ಎಲ್ಲವನ್ನು ಲೂಟಿ ಮಾಡಿಬಿಟ್ಟಿರ್ತಾನೆ. ಮನೆಯಲ್ಲಿ ಎಲ್ಲ ಸಾಮಾನುಗಳನ್ನು ಲೂಟಿ ಮಾಡಿ ಹೊರಗಡೆ ಸಾಗಿಸ್ಬಿಟ್ಟಿರ್ತಾನೆ. ಇನ್ನು ಒಂದೇ ಒಂದು ಸಾಮಾ ಒಂದು ವಸ್ತು ಉಳ್ದಿರ್ತೈತಿ. ಏನಪ್ಪ ಅಂದ್ರೆ ಅವನ ಸ್ನೇಹಿತನ ಕೊರಳೊಳಗೆ ಏನಾಗಿರ್ತೈತಿ, ಒಂದು ವಜ್ರದ ಮಣಿ ಇರ್ತೈತಿ. ಇಷ್ಟೆಲ್ಲ ಮಾಡ್ತಾಯಿದ್ರು ನಾಯಿ ಸುಮ್ಮನೆ ಯಾಕಿತ್ತು ಅಂತ ನೀವು ಕೇಳ್ಬೋದು. ನಾಯಿ ಬೊಗಳ್ತಾನೆ ಇರುತ್ತೆ. ಅವಾಗ ಏನು ಮಾಡ್ತಾನೆ ರಾಜು, ಅದಕ್ಕೆ ತಿನ್ನಲು ಆಹಾರವನ್ನು ನೀಡಿರ್ತಾನೆ. ಅದು ಆಹಾರವನ್ನು ತಿನ್ಕೋಂತ ಒಂದು ಮೂಲೆ ಒಳಗೆ ಕುಂತಿರ್ತೈತಿ. ಎಲ್ಲರೂ ಮನುಷ್ಯರೆಲ್ಲರೂ ಮಲಗ್ಬೋದು, ಆದ್ರೆ ಪ್ರಾಣಿಗಳು ಇಂಥ ಇಂಥ ಒಂದು ಕೃತ್ಯ ನಡೆಯುವಾಗ ಅವು ಯಾವತ್ತೂ ಮಲಗೋದಿಲ್ಲ, ಶಬ್ದವನ್ನು ಮಾಡ್ತಾನೆ ಇರ್ತಾವೆ. ಆದ ಆದರೆ ನಾಯಿ ಏನು ಮಾಡ್ತಾ ಇರ್ತದೆ, ಆಹಾರವನ್ನು ತಿಂತಾ ಇರುತ್ತೆ. ರಾಮುವಿನ ಸಮೀಪ ಯಾವಾಗ ಅವನು ರಾಜು ಬರ್ತಾನ, ಅವನ ಕೊರಳಲ್ಲಿರುವಂಥ ವಜ್ರದ ಮಣಿಯನ್ನು ಕದಿಲಿಕ್ಕೆ ಮುಂದಾಗ್ತಾನಲ್ಲ, ಅವಾಗ ನಾಯಿ ಆಹಾರವನ್ನು ತಿನ್ನೋದು ಬಿಟ್ಟು ಅದೇನು ಮಾಡುತ್ತೆ, ಬೊಗಳೋಕೆ ಶುರು ಮಾಡತ್ತೆ. ಬೊಗಳೋಕೆ ಶುರು ಮಾಡಿದಾಗ ರಾಮುಗೆ ಎಚ್ಚರ ಆಗ್ಬಿಡ್ತತಿ. ಏನಾಗ್ತಾಯಿದೆ, ಯಾಕೆ ನಾಯಿ ಒದರ್ತಾ ಇದೆ ಅಂತೇಳಿ ಎದ್ದು ನೋಡಿದಾಗ ರಾಜು ಅವ್ನ ಕಣ್ ಕಣ್ಣು ಎದುರಿಗೇ ನಿಂತಿರ್ತಾನೆ. ಯಾಕೆ ಏನು ಮಾಡ್ತಾಯಿದ್ಯಾ ಇಲ್ಲಿ ಅಂತ ಕೇಳಿದಾಗ ಆವಾಗ ನಾ ನಂದು ತಪ್ಪಾಯಿತು, ಕ್ಷಮೆ ಮಾಡು ನನ್ನ ಅಂತೇಳಿ ರಾಜು ಏನು ಮಾಡ್ತಾನೆ, ರಾಮುವಿನ ಕಾಲಿಗೆ ಕ್ಷಮೆ ಬೀಳ್ತಾನೆ. ಆವಾಗ ರಾಜು ಏನು ಮಾಡ್ತಾನೆ, ಆ ಒಂದು ನಾಯಿಗೆ ಕೇಳ್ತಾನೆ, ಯಾಕೆ ನಿನಗೆ ನಾನು ಆಹಾರ ಕೊಟ್ಟಿದ್ನಲ್ಲ, ಯಾಕೆ ನೀನು ಒದರೋಕೆ ಶುರು ಮಾಡಿದೆ ಅಂಥೇಳಿ ಕೇಳಿದಾಗ ಅದು ನಾಯಿ ಅವ್ನಿಗೆ ಹೇಳ್ತದಂತ, ನೀನು ನನಗೆ ತಿನ್ನಲು ಆಹಾರ ಕೊಟ್ಟಿರ್ಬೋದು, ಆದ್ರೆ ನನ್ನ ನನ್ನ ನಾಯಕನಿಗೆ ಅಂದ್ರೆ ನನ್ನ ಸ ನಂಬಿಕೆಯಿಂದ ಸಾಕಿದಂತಹ ಒಂದು ನಾಯಕನಿಗೆ ಕುತ್ತು ಬಂದಾಗ ಬೊಗಳ ಬೊಗಳೋದು ನನಗೆ ಕೆಲಸ ಐತಿ. ಅದು ನಾನು ನಿನ್ನ ಹಂಗೆ ತಿನ್ನಲು ಕೊಟ್ರೆ ಸುಮ್ಮನೆ ಆಗುವಂತಹ ಮನುಷ್ಯ ಅಲ್ಲ, ನಾನು ಪ್ರಾಣಿ ಅದೀನಿ ಅಂಥೇಳಿ ಹೇಳ್ತದಂತದ. ಅವಾಗ ರಾಜು ಒಂದು ತನ್ನ ಒಂದು ಕೆಟ್ಟ ಒಂದು ಸ್ವಭಾವದಿಂದ ಅವನು ರಾಮುವಿನ ಬಳಿಗೆ ಬಳಿ ನಿಂತಾಗ ಏನು ಮಾಡ್ತಾನೆ, ತಲೆಯನ್ನು ತಗ್ಗಿಸ್ತಾನಂತ. ಹಂಗೆ ಒಂದು ಸಲ ಮನುಷ್ಯನೊಳಗೆ ನಂಬಿಕೆ ಮತ್ತು ಒಂದು ವಿಶ್ವಾಸವನ್ನು ಕಳ್ಕೊಂಡ್ರೆ ಮತ್ತೆ ಅದನ್ನು ನಾವು ಯಾವತ್ತೂ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕಥೆಯಿಂದ ನಿಮಗೆ ಒಂದು ಒಂದು ನೀತಿ ಅರ್ಥ ಆಗಿದ್ರೆ ನಿಮ್ಮ ಎಲ್ ನಿಮ್ಮಲ್ಲಿರುವಂತಹ ಸ್ನೇಹಿತರಿಗೆ, ನಿಮ್ಮಲ್ಲೂ ಇಂಥ ಸ್ನೇಹಿತರಿದ್ದರೆ ಅವ್ರಿಗೆ ಶೇರ್ ಮಾಡಿ. Thank you.